ಮುಖ್ಯವಾದ ವಿಚಾರಗಳಿಂದ ಶುರುವಾಗುತ್ತೆ. ಬೇರೆ ಬೇರೆ ಈಗ ನೀವೇ ನೋಡಿದ್ರಿ, ಪವರ್ ಟಿವಿಯವರು ನಾವು ಯಾರೋ ತೋರಿಸ್ತೇವೆ, ವಿಶೇಷ ತೋರಿಸ್ತೀನಿ ಅಂದರು, ತನಿಖಾ ಪತ್ರಿಕೋದ್ಯಮ ಅಂತ ಹೇಳಿದ್ರು. ಅಲ್ಲಿ ತನಿಖೆನೂ ಏನು ಕಾಣಲಿಲ್ಲ, ವಿಶೇಷವಾದ ಏನೂ ಕಾಣಲಿಲ್ಲ. ಎಲ್ಲರೂ ಸಹ ಇಡೀ ಸೋಷಿಯಲ್ ಮೀಡಿಯಾದವರೇ ಹೆಚ್ಚಿನ ಅಂಶ ಬಿಚ್ಚಿಟ್ಟಿದ್ದಂಥದ್ದೇ ಅದನ್ನೇ ಹೇಳ್ತಾ ಇದ್ದಾರೆ ಒಂದು. ಎರಡನೇದಾಗಿ ವಿಶೇಷವಾಗಿ ನೀವೇನು ಹೇಳಲಿಲ್ಲ ಅಲ್ವಾ?
ಮತ್ತೆ ಸ್ವಲ್ಪ ಮಟ್ಟಕ್ಕೆ ವಿಠಲ್ ಗೌಡರು ಮತ್ತೆ ಮಹೇಶ್ ತಿಮರೋಡಿ ಅವ್ರ ಮಧ್ಯೆ ಗೊಂದಲವನ್ನು ಸೃಷ್ಟಿಸುವುದಕ್ಕೆ ಟ್ರೈ ಮಾಡಿದ್ರು. ಅದನ್ನ ಸೃಷ್ಟಿಸಿ ಏನು ಸಾಧಿಸಬೇಕು ಅಂತ ಇದ್ದಾರೆ ಅನ್ನುವುದು ನಮಗೂ ಕ್ಲಾರಿಟಿ ಇಲ್ಲ. ಅವರು ಇಂಟೆನ್ಷನ್ ಏನು ಅಂತ.
ಹೌದು
ಕಾರ್ಯಕ್ರಮದ ಹೆಸರು ಕ್ಷಮಿಸು ಸೌಜನ್ಯ. ಇವ್ರು ಟಾರ್ಗೆಟ್ ಮಾಡ್ತಾ ಇರೋದು ತಿಮರೋಡಿ ಮತ್ತೆ ಇವ್ರನ್ನ. ಈಗ ಮುಂದಿನ ಇದರಲ್ಲಿ ಭಾಗದಲ್ಲಿ
ಅಲ್ಲ, ಆ ಟೈಟ್ಲ್ ನನ್ಗೆ ಕ್ಷಮಿಸು ಸೌಜನ್ಯ ಅಂದರೆ ಕ್ಷಮಿಸು ನಿನ್ನ ಬಗ್ಗೆ ನಾವು ಮಾಡಲ್ಲ, ಬೇರೆ ಏನೋ ಮಾಡ್ತೀವಿ ಅಂತ ಅರ್ಥನಾ?
ಅಂದ್ರೆ ಹೌದು, ಸಾರಿ ಬೇಜಾರು ಮಾಡ್ಕೋಬೇಡ, ನಿನ್ ಬಗ್ಗೆ ಏನು ಮಾತಾಡಲ್ಲ ಅಂತ ಇರ್ಬೇಕು ಅನ್ಸುತ್ತೆ.
ಬೇಜಾರು ಮಾಡ್ಕೋಬೇಡ, ನಿನ್ನ ಬಗ್ಗೆ ಮಾತಾಡೋಕೆ ನಮ್ಗೆ ಟೈಮ್ ಇಲ್ಲ, ಬೇರೆ ಏನೋ ಮಾತಾಡ್ತೀವಿ ಅಂತ ಇರ್ಬೋದೇನೋ, ನಮಗೆ ಗೊತ್ತಿಲ್ಲ. ಯಾಕೆಂದರೆ ಇದೊಂದೇ ಕೇಸಿಗೆ ಪ್ರಸಾದ ತಂದಿರೋದು, ಧರ್ಮಸ್ಥಳದ ಪ್ರಸಾದವನ್ನು ತಂದಿಟ್ಕೊಂಡು ಮಾತಾಡ್ತಾ ಇದ್ದಾರೆ. ಸೌಜನ್ಯಗೆ ಮಾತ್ರ ತಂದಿಟ್ಕೊಂಡಿರೋದ ನಾವು ಹೇಳಿದ ಪದ್ಮವಲ್ಲಿ ಇರ್ಬೋದು, ಪದ್ಮಲತಾ ಅಲ್ಲ, ಪದ್ಮಲತಾ, ವೇದವಲ್ಲಿ, ಡಬಲ್ ಮರ್ಡ್ರು ತುಂಬ ಇದ್ದಾವೆ.
ವೇದವಲ್ಲಿ
ಮತ್ತು ಭಾಳ ಪ್ರಮುಖವಾಗಿ ಮುಂದೆ ಹೇಳ್ತಾ ಹೋಗೋಣ, ಹಂಗಾಗಿ ಪ್ಲೇ ಮಾಡಿ ಸರ್.
Welcome back. Soujanya ಅವರ ತಾಯಿ ಕುಸುಮಾವತಿ ಅವರು ನಮ್ಮ ಸಂಪರ್ಕಕ್ಕೆ ಸಿಕ್ಕಿದ್ದಾರೆ ಫೋನ್ ಲೈನ್ ಅಲ್ಲಿ. ಅಮ್ಮ ನಮಸ್ಕಾರ. ಅಮ್ಮ
ನಮಸ್ತೆ ನಮಸ್ತೆ.
ನಮಸ್ಕಾರ ಅಮ್ಮ, ಹೇಗಿದ್ದೀರಿ? ನಿಮ್ಮ ಆರೋಗ್ಯ ಹೇಗಿದೆಯಮ್ಮ ಇವಾಗ?
ಸೌಜನ್ಯ ಒಟ್ಟಿಗೆ ಇದೆ ಸ್ವಾಮಿ.
ಏನಮ್ಮ ಏನಂದ್ರಿ ಕೇಳಿಸಿಲ್ಲ, ಕ್ಷಮಿಸಿ.
ಸೌಜನ್ಯ ಇವತ್ತು ಹೇಗೆ ಅತ್ಯಾಚಾರ ಕೊಲೆ ಮಾಡಿ ಬಿಸಾಡಿದ್ರೆ ಆ ತರ ನಾವು ಅವರ ದುಃಖದಲ್ಲಿದ್ದೇವೆ ಇವಾಗ.
ನನ್ಗೆ ಅರ್ಥ ಆಗತ್ತಮ್ಮ, ನಿಮ್ ನೋವು ನನ್ಗೆ ಅರ್ಥ ಆಗತ್ತೆ. ಮೊನ್ನೆ ಹೋರಾಟದಲ್ಲಿ ಕೂಡ ಪಾಪ ತಾವು ಪಾಲ್ಗೊಳ್ಳಕ್ ಹೋಗಿದ್ರಿ, ಆ ಸಂದರ್ಭದಲ್ಲೂ ಕೂಡ ಬೇರೆ ಬೇರೆ ಇದ್ದೇ ಏನೇನೋ ನಡೆದು ಹೋಯ್ತು.
ಕಟ್ ಮಾಡಿ ಸರ್, ನಿಲ್ಲಿಸಿ ಸರ್, ಹೇಳಿ ಮಾತಾಡಿ.
ಹೌದು.
ಅದೇ ಬೇರೆ ಬೇರೆ ನಡೀತು ಅಂದ್ರಲ್ಲ, ಅಲ್ಲಿ ಧರ್ಮ ಕ್ಷೇತ್ರಕ್ಕೆ ಹೋರಾಟಕ್ಕೆ ಹೋದಾಗ ಬೇರೆ ಬೇರೆ ನಡೀತು ಅಂದ್ರೆ ಏನು ಅಂತ ಹೇಳ್ಬಾರ್ದು.
ಬೇರೆ ಬೇರೆ ನಡೀತು ಹೇಳಿ. ಅವ್ರ ಕಡೆ ರೌಡಿಗಳು ಬಂದ್ಬಿಟ್ಟು ಅಟ್ಯಾಕ್ ಮಾಡಕ್ ಬಂದ್ರು. ಅವ್ರು ಫಸ್ಟು ನಮ್ಮಿಬ್ರಿಗೆ ಮೈಸೂರಲ್ಲಿ ಬಂದು ಫಾಲೋ ಮಾಡ್ಕೊಂಡು ಬಂದು ಅಟ್ಯಾಕ್ ಮಾಡಕ್ ಬಂದಿದ್ರು. ಆಮೇಲೆ ಮತ್ತೆ ಅವ್ರನ್ನ ಕಳ್ಸೋದಾಯ್ತು. ಮತ್ತೆ ಜಗದೀಶ್ ಅವ್ರ ಮೇಲೆ ಬೆಂಗಳೂರಲ್ಲಿ ಅವರು ಅಟ್ಯಾಕ್ ಮಾಡೋದಕ್ಕೆ ಬಂದರು. ಅವ್ರನ್ನ ಅದೇ ಯಾರು ಮಹಾವೀರ್ ಜೈನ್ ಅಂತನೋ ಯಾರೋ ಒಬ್ಬ ಇದ್ದಾನಂತಲ್ಲ, ಆ ಪುಣ್ಯಾತ್ಮನ್ನ ಎಲ್ಲೆಲ್ಲಿ ಪ್ರತಿಭಟನೆಗಳು ನಡೆಯುತ್ತೆ ಅಲ್ಲೆಲ್ಲ ಅಲ್ಲಿಂದ ಮಾಹಿತಿಗಳನ್ನು ಸಂಗ್ರಹ ಮಾಡೋದಕ್ಕೆ ಅಂತ ಬಿಟ್ಟಿದ್ದಾರೆ ಅನ್ನುವುದು ಸುದ್ದಿ. ಅವನ ಪಾಪ ಎಲ್ಲಾರ ಹತ್ರನೂ ಹೋಗಿ ಏನಾದರೂ ಜಗಳ ತೆಗಿಬಹುದಾ ಅಂತ ಅವನು ಸ್ವಲ್ಪ ಕನ್ಫ್ಯೂಸ್ಡ್ ಪಾರ್ಟಿ. ಇಲ್ಲಿ ಪಾಪ ಸೌಜನ್ಯ ತಮ್ಮನ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಹೋಗಿ, ನೋಡಿ ಅದು ಕರ್ನಾಟಕವೇ ನೋಡಿದಂಥ ಘಟನೆ.
ಅಲ್ಲ, ಅದನ್ನ ಯಾಕೆ ತೋರಿಸ್ತಾ ಇಲ್ಲ ಇವರು?
ಹಾಂ,
ಅಲ್ಲ, ಅದನ್ನ ಅದ್ಯಾರ ಮೂರು ಜನನ ಆಣೆ ಪ್ರಮಾಣನ ಝೂಮ್ ಮತ್ತೆ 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 ಝೂಮ್ನಾಗ ತೋರಿಸ್ತಾ ಇದ್ರಲ್ಲ ನೀವಾಗ.
ಆಣೆ ಮಾಡ್ತೀವಿ ಆಣೆ ಮಾಡ್ತೀವಿ ಅನ್ನೋದನ್ನ
ಚಂದನ್ ಶರ್ಮಾ ಅವರೇ, ನಿಮ್ಗೊಂದು ಪತ್ರಿಕಾ ಧರ್ಮ ಅಂತಿದೆಯಲ್ಲ, ಲಂಕೇಶ್ ಯಾವಾಗಲೂ ಹೇಳೋರು, ಯಾವನೇ ಭ್ರಷ್ಟ ಆಗಲಿ ಸಮಾಜದಲ್ಲಿ, ಯಾವನೇ ಭ್ರಷ್ಟ ಆದರೂ ಪತ್ರಕರ್ತ ಭ್ರಷ್ಟ ಆಗಬಾರ್ದು ಅಂತ ಹೇಳ್ತಾ ಇದ್ರು. ತೋರಿಸ್ತಾ ಇದ್ರಲ್ಲ, ತೋರಿಸಿ ಸ್ವಾಮಿ ಇದನ್ನ. ಏನೋ ಮಾಡೋಕ್ಕೋ ಏನೋ ಆಗೋಗ್ಬಿಡ್ತಂತೆ. ಏನ್ರಿ ಆಗೋಯ್ತು, ಏನಾಗೋಯ್ತು? ಅವತ್ತು ಅಮಾಯಕ ಜನಗಳನ್ನ ಸುಳ್ಳು ಹೇಳಿ ಹಳ್ಳಹಳ್ಳಿ ಬಸ್ಗಳು ಕಳಿಸಿ ಏನೋ ಒಂದು ಸುಳ್ಳು ಹೇಳಿ ಜನಗಳ ಕರ್ಸ್ಕೊಂಡು ನಮ್ಮ ಪರವಾಗಿದ್ರೆ ಅಂತ ಅಲ್ಲಿ ನೋಡಿರ್ಬೇಕು. ಆ ವಿಡಿಯೋ ಯಾಕೆ ಕೇಳಿ ನೋಡೋಣ, ಯಾಕೆ ಆಗ್ತಾರ ನೀವು ಅಲ್ಲಿ ಬಲವಂತ ಚಪ್ಪಾಳೆ ಹೊಡ್ಸೋದು, ವಿಷಲ್ ಹೊಡ್ಸೋದು ಇದೆಲ್ಲ ಮಾಡ್ತಾ ಇದ್ರಿ. ಆ ಸೌಜನ್ಯ ತಾಯಿ ಹೆಸರು ಹಾಕೊಂಡಿದ್ದು ನೀವು ಸೌಜನ್ಯ ಬಗ್ಗೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು, ಸೌಜನ್ಯ ಪರವಾದ ಪ್ರೋಗ್ರಾಮ್ ಮಾಡ್ತೀನಿ ಅಂತೇಳಿ ಸೌಜನ್ಯ ಫೋಟೋ ಹಾಕ್ಬೇಕಲ್ವಾ, ಬೇರೆನ ಹಾಕ್ಕೊಂಡು ನೀವಲ್ಲಿ ಸೌಜನ್ಯ ತಾಯಿ ಬಂದಾಗ ಮಾಡ್ತಾ ಇರೋದು ಸೌಜನ್ಯ ಪರವಾದ ನಾವು ಪ್ರೋಗ್ರಾಮ್ ಅಂತ ಹೇಳಿದ್ಮೇಲೆ ಸೌಜನ್ಯ ತಾಯಿಗೆ ಮಾತಾಡೋಕೆ ಅವಕಾಶ ಕೊಡ್ಬೇಕಾಯ್ತಲ್ಲ, ನೀವು ಕೊಡ್ಲಿಲ್ಲ. ಅವ್ನು ಯಾರೋ ಬರ್ತಾನೆ, ಎಳ್ದಾಡಕ್ಕೆ ಬರ್ತಾನೆ, ಹೊಡಿಯಕ್ಕೆ ಬರ್ತಾನೆ. ಯಾರನ್ನ ವಿಜಯ್ ಅವ್ರು ಹೇಳ್ದಂಗೆ ಮೈಸೂರಲ್ಲಿ ಮೊಟ್ಟ ಮೊದಲ ಸಲ ವಿಜಯ್ ಮತ್ತು ನಾವಿದ್ದಾಗ ನಮ್ಮ ಮೇಲೆ ಅವನು ಅಟ್ಯಾಕ್ ಮಾಡಕ್ಕೆ ಬಂದ, ಪ್ರೀ ಪ್ಲ್ಯಾನ್ ಮಾಡಿಕೊಂಡು. ನಾವು ನೆಗ್ಲೆಕ್ಟ್ ಮಾಡಿದ್ವಿ, ಫೋನೆಲ್ಲ ಮಾಡ್ದ, ನೆಗ್ಲೆಕ್ಟ್ ಮಾಡಿದ್ವಿ. ನಿಮ್ಗೆ ಗೊತ್ತಿರಬೇಕು, ಆಹಾರೋತ್ತರ ಅವರು ಫೋನಲ್ಲಿ ಮಾತಾಡಿ ರೆಕಾರ್ಡೆಲ್ಲ ಬಿಡುಗಡೆ ಆಯ್ತಲ್ಲ, ಅದೇ ಮನುಷ್ಯ.
ಇದೇ ವ್ಯಕ್ತಿ.
ಆಮೇಲೆ ಬೆಂಗಳೂರಲ್ಲಿ ಮಹಿಳಾ ಸಂಘಟನೆಗಳ ಪ್ರತಿಭಟನೆ ಏನು ಮಾಡಿದ್ರು, ಪ್ರೋಗ್ರಾಮ್ ಮಾಡಿದ್ರು, ಅವತ್ತೂ ಸಹ ಎಲ್ಲರ ಎದುರುಗಡೆ ಪ್ಲ್ಯಾನ್ ಮಾಡ್ಕೊಂಬಂದಿದ್ದ. ಒಂದು 3-4 ಜನ ಕ್ಯಾಮ್ರಾ ಹಿಡ್ಕೊಂಡು ನಮ್ಮನ್ನೇನೋ ಯಾರೋ ನಮ್ಮ ಕಡೆ ಯಾರೋ ಒಂದೆರಡು ಹೊಡೆದ್ಬಿಡ್ಲಿ ಅವನಿಗೆ ಡೈವರ್ಟ್ ಮಾಡೋದು, ಈ ಥರ ಪ್ಲ್ಯಾನ್ ಮಾಡ್ಕೊಂಡು ಬಂದಿದ್ದ ಅವನು. ಪ್ಲ್ಯಾನ್ ಮಾಡ್ಕೊಂಡ್ ಬಂದಿದ್ದ, ನನ್ನ ಮೇಲೆ ಅಟ್ಯಾಕ್ ಮಾಡಕ್ಕೆ ಬಂದ ಅವನು. ಆಮೇಲೆ ನೋಡ್ರೆ ಧರ್ಮಸ್ಥಳದಲ್ಲಿ ಏನು ಮಾಡ್ತಾಯಿದ್ರು ಅವಾಗ, ಸೌಜನ್ಯ ತಮ್ಮನ್ನ ಹೊಡೆಯಕ್ಕೆ ಹೋದ, ಎಲ್ಲ ಆಯಿತು. ಅವನು ಆಮೇಲೆ ಹಿನ್ನೆಲೆ ನೋಡಿದರೆ ಯಾವ್ಯಾವ ಮಹಾನ್ ಭಾವ್ರ ಜೊತೆ ಫೋಟೋ ಇತ್ತಲ್ಲ, ಹಾಕ್ರಿ ಪವರ್ ಟಿವಿ ಅವರೇ ರೇ, ಅಂತ ಸಾಕ್ಷಿ ಬೇಕ್ರಿ ರಾಕೇಶ್ ಶೆಟ್ಟಿ ಅವರೇ, ಏನ್ರಿ ಮಾತಾಡ್ತೀರಾ ನೀವು? ಪ್ರಸಾದ ತಂದು ಇಟ್ಕೊಂಡಿದ್ದೀರಾ ನೀವು? ಪ್ರಸಾದ ಯಾವ ಪ್ರಸಾದ ತಂದು ಇಟ್ಕೊಂಡಿದ್ದೀರ ನೀವು? ತೋರಿಸ್ರಿ ಮತ್ತದನ್ನ. ಅವನು ಏನು ಆ ಹುಡುಗನಿಗೆ ಏನು ಮಾಡಕ್ಕೆ ಹೋದ ತೋರಿಸಿ. ಆ ಮನುಷ್ಯ ಅವನು ಯಾರು ಹೆಸರಪ್ಪ, ಮಹಾವೀರ್ ಜೈನ್ ಅನ್ನೋನು ಯಾವ್ಯಾವ ಮಹಾನ್ ಭಾವ್ರ ಜೊತೆ ಇದ್ದ, ಯಾವ ರಾಜಕಾರಣಿಗಳ ಜೊತೆ ಇದ್ದ, ಯಾವ ಪೇಟದಾರಿಗಳ ಜೊತೆ ಇದ್ದ, ಯಾರ ಪಿ ಅಂತ ಹೇಳಿದ್ರು ಅದನ್ನ ಹಾಕ್ರಿ ಮತ್ತೆ ನೋಡೋಣ. ಇದು ರೀ ಪತ್ರಿಕೋದ್ಯಮ ಅಂದರೆ ಒಂದು ಸೈಡ್ ಮಾಡೋದಲ್ಲ. ನಾನು ಅದಕ್ಕೆ ಹೇಳಿದ್ದು, ನೀವು ಸೌಜನ್ಯ ಮಾಡಕ್ಕೆ ಹೋಗ್ತಾ ಇದ್ರ, ಕ್ಷಮಿಸು ಸೌಜನ್ಯ ಅಂತ ಹೇಳ್ಬಿಟ್ಟು ಯಾರನ್ನ ಬಚಾವ್ ಮಾಡಕ್ಕೆ ನೋಡ್ತಾ ಇದ್ರ ನೀವು, ಏನು ಮಾಡಕ್ಕೆ ನೋಡ್ತಾ ಇದ್ರ ನೀವು? ತೋರಿಸ್ರಿ ಮತ್ತೆ ನೋಡೋಣ. ಏನೋ ಆಗೋಗ್ಬಿಡ್ತಂತೆ. ಏನ್ರಿ ಚಂದನ್ ಶರ್ಮಾ ಮಾತಾಡ್ತಾ ಇದ್ರ ನೀವು? ಇದೇನ್ರಿ ಪತ್ರಿಕೋದ್ಯಮ? ಹೇ,
ಅದೇ ಒಂದು ಮಾತಲ್ಲಿ ತಳ್ಳಿಬಿಡದ, ಏನೇನೋ ಆಗೋಯ್ತು, ಅವ್ನು ಯಾರೋ ಸೀಳ್ಬಿಡ್ತೀನಿ ಅಂದ, ಸಂಜೆ ಸದ್ಯ ಇಲ್ಲ, ಆಮೇಲೆ ಸೀಳೋದು ಇಲ್ಲ.
ಹಾಂ. ಆಮೇಲೆ ನೋಡಿರಲ್ಲ, ಅವ್ರ ಅಣ್ಣನೇ ಅಪ್ರಾಪ್ತ ಬಾಲಿಕೆ ಅತ್ಯಾಚಾರ ತಗಲಾಕೊಂಡು ಪೋಕ್ಸೋಕೆ ತಗಲಾಕೊಂಡಿದ್ದ ಅವನು ಯಾವನು. ಮತ್ತೆ ಹೇಳ್ತಾನೆ, 2 ಹೆಣ್ಣು ಮಕ್ಕಳು ನಾನು ಇಲ್ಲಿ ಮದುವೆ ಮಾಡಿದ್ದೀನಿ, 2 ಹೆಣ್ಮಕ್ಳು ಮದುವೆ ಮಾಡಿದ ಇನ್ನೊಂದು ಹೆಣ್ಣಿನ ನೋವು ಗೊತ್ತಿಲ್ವೇನಪ್ಪ ನಿನಗೆ, ಸೀಳ್ಬಿಡ್ತೀನಿ, ಬಗದು ಬಿಡ್ತೀನಿ, ಹಾಕ್ರಿ ಅದನ್ನ.
ದಯವಿಟ್ಟು ಎರಡನೇ ಎಪಿಸೋಡನ್ನು ಮಾಡಬೇಕು ಅಂತಿದ್ರಲ್ಲ, ನಿಮಗೆ ಅಂಥ ಸಾಕ್ಷಿ ಇದ್ದರೆ ರಾಕೇಶ್ ಶೆಟ್ಟಿಯವರೇ, ಮಿಸ್ಟರ್ ರಾಕೇಶ್ ಶೆಟ್ಟಿಯವರೇ, ನನ್ನ ಊರಿನ ಹುಡುಗಿ ಅಂತ ಹೇಳ್ತೀರಾ? ನನ್ನ ಊರಿನ ಹುಡುಗಿ ಅಂತ ಹೇಳ್ತೀರಾ? ಪ್ರಸಾದ ತಂದಿಟ್ಕೊಂಡಿದ್ದೀರಾ? ಯಾವುದು ಪ್ರಸಾದ ತಂದಿಟ್ಕೊಂಡ್ರಿ ನೀವು? ಯಾವ ಪ್ರಸಾದ ತಂದಿಟ್ಕೊಂಡ್ರಿ? ಒಂದು ಸೈಡ್ ಇಟ್ಕೊಂಡ್ರ ನೀವು? ಹಾಕಿ ಆ ವಿಡಿಯೋ ಹಾಕಿ, ಶೀಳು ಬಿಡ್ತೀನಿ, ಬಗದು ಬಿಡ್ತೀನಿ ವಿಡಿಯೋ ಹಾಕಿ, ಅವ್ನು ಯಾರು ಹೊಡೆಯೋಕೆ ಬಂದ ಆ ವಿಡಿಯೋ ಹಾಕಿ. ಸೌಜನ್ಯ ತಾಯಿ ನೊಂದ್ರ ತಾಯಿನ ಎರಡು ಮಾತಾಡಕ್ಕೆ ಬಿಟ್ರೆ ಏನ್ರಿ ಆಗ್ತಿತ್ತು? ಯಾರಪ್ಪನ ಮನೆ ಗಂಟು ಹೋಗ್ತಿತ್ತು? ಕಳ್ಕತ್ತಿದ್ರೆ ಗಂಟ. ಎಂತೆಂಥ ಮಾತನಾಡಿದ್ರು ಅವತ್ತು? ಯಾರಿಗೂ ವೈಯಕ್ತಿಕ ದ್ವೇಷ ಇದೆ ಅಂತ ಸರ್ ಮುಂದೆ ಹಾಕಿ.
ಈಗ ಒಂದ್ ಸ್ವಲ್ಪ ಆದ್ರೂ 11 ವರ್ಷಗಳಾಗೋಯ್ತಲ್ಲಮ್ಮ ಆಲ್ಮೋಸ್ಟ್. ಪಾಪ
ಹೌದು,
ಪುಟಾಣಿ ಕೂಸು ನಿಮ್ಮ ನಗ್ಲಿ. ಈಗ ನ್ಯಾಯ ಸಿಗುವ ಭರವಸೆಯಲ್ಲಿ ತಾವಿದ್ದೀರಮ್ಮ? ಹೇಗಮ್ಮ?
ಖಂಡಿತ ನನ್ಗೆ ನಾವು ಇವಾಗ ಯಾರನ್ನು ಅತ್ಯಾಚಾರ ಕೊಲೆ ಮಾಡಿ ಬಿಸಾಡಿದರೆ ಅವರ ಹೆಸರು ಹೇಳಿದಾರೆ, ನಮಗೆ ಖಂಡಿತ ನ್ಯಾಯ ಸಿಗುತ್ತೆ ಅನ್ನುವಂತ ಭರವಸೆ ಇದೆ ಸರ್.
ನೀವು ಹೇಳಕ್ಕಾಗಲ್ವಾ ನಾವಿದ್ದೀವಿ ನ್ಯಾಯ ಕೊಡಿಸ್ತೀವಿ ಅಂತ?
ಭರವಸೆ ಇದೆಯಾ ಅಂತ ಕೇಳ್ತಿರಲ್ಲ ಈಗ ಅವ್ರು
ಕೇಳ್ತಿರಲ್ಲ. ಈಗ ತಾನೇ 4ನೇ ಅಂಗನೋ 5ನೇ ಅಂಗನೋ 6ನೇ ಅಂಗನೋ ಅಂತ ಹೇಳಿದ್ರಿ ನಿಂದೆ. ಹಾಂ ಹಾಂ
ಯಾಕೆ ಹಂಗ ಊನಾಗೋಯ್ತಾ? ಅಲ್ಲ, ಇವ್ರು ಹೇಳಿದ್ರಲ್ಲ ಸರ್, ನಾವು ಸೌಜನ್ಯ ಪರವಾಗಿ ಕಟಿಬದ್ಧವಾಗಿ ನಿಂತು ಬಿಡ್ತೀವಿ ಅಂತ ಹೇಳ್ಬಿಟ್ಟು ಏನು ಈಗ ಕೇಳ್ತಾರೆ ಮತ್ತೆ ನೀವು?
ಹ್ಞೂ.
ನಾವಿದೀವಿ ರೀ, ಕೊಡಿಸ್ತೀವಿ, ಸತ್ಯ ಬಯಲು ಮಾಡ್ತೀವಿ, ಇದು ಹೇಳೋದು. ಇದ್ರಿ ಪತ್ರಿಕೋದ್ರಮ ಪ್ರಸಾದ ತಂದಿಟ್ಕೊಂಡ್ರೆ ಇದೇ ಹಣೆ ಬರ ಆಗೋದು. ಪ್ರಸಾದ ಎಲ್ಲ ಬೇಕಾಗಿರೋದು ದಾಖಲೆಗಳು. ಅದಕ್ಕೆಲ್ಲಕ್ಕಿಂತ ಮುಖ್ಯವಾಗಿ ಮನುಷ್ಯತ್ವ, ಮನುಷ್ಯ ಸಂವೇದನೆ ಅಂತ ಕರೀತಾರೆ. ಗೊತ್ತಿದೆಯಾ ಅದು ನಿಮಗೆ?
ನ್ಯಾಯ ಸಿಗುತ್ತೆ ಅನ್ನುವ ಭರವಸೆ ಇದೆ.
11 ವರ್ಷದಿಂದ ನ್ಯಾಯ ಬಿಟ್ಟ ಕೇಳ್ತಾ ಬಂದಿದ್ದೀನಿ.
ಹ್ಮ್
ಇವತ್ತು ಯಾರಾದ್ರೂ ಅತ್ಯಾಚಾರಿ ಕೊಲೆಗಳು ಸಿಗ್ಲೇಬೇಕಲ್ಲ ಸರ್.
ಹ್ಮ್ ಸರ್.
ರಂಗನಾಥ ಸ್ವಾಮಿ ಅಣ್ಣಪ್ಪ ಸ್ವಾಮಿ ಇದ್ರೆ ಖಂಡಿತ ನಮಗೆ ನ್ಯಾಯ ಸಿಗುತ್ತೆ.
ಕೋಪ ಬರುತ್ತೆ.
ಕುಸುಮ ಅವರೇ,
ಹಾ ಹೇಳಿ.
ನಾನು ರಾಕೇಶ್ ಮಾತಾಡ್ತಾ ಇದ್ದೀನಿ.
ಒಂದು ವಿಡಿಯೋ ಹಾಕಿದ್ರ ಸರ್ ಅವರು, ಅದನ್ನ
ನೀವು ನಮ್ಮಲ್ಲಿ ಬಂದಿದ್ದೀರಿ, ನಿಮ್ಮ ಕಷ್ಟ ಸುಖ ದುಃಖ ದುಮ್ಮಾನಗಳನ್ನು ನಮ್ಮ ಒಟ್ಟಿಗೆ ಶೇರ್ ಮಾಡಿದ್ದೀರಿ. ನಮ್ಮಲ್ಲೂ ಕೂಡ ನೀವು ಸೆರಗೊಡ್ಡಿ ಕೇಳಿದಿರಿ.
ಸರ್ ಕಟ್ ಮಾಡಿ ಸರ್ ಒಂದು ನಿಮಿಷ.
ಈ ಒಂದು.
ರಾಕೇಶ್ ಶೆಟ್ಟಿ ಅವರೇ, ಈ ಡೋಂಗಿ ಮಾತುಗಳು ದಯವಿಟ್ಟು ನಿಲ್ಲಿಸ್ಬಿಡಿ. ಪದೇ ಪದೇ ಹೇಳ್ತಾರೆ ಸೆಡಗೊಟ್ಟು ಬೇಡಿದ್ರಿ, ಸೆರಗೊಟ್ಟು ಬೇಡಿದ್ರಿ ಅಂತ. ಅಂಥ ಪರಿಸ್ಥಿತಿ ತಂದಿಟ್ಟಿರಲ್ರಿ. ಎಂಥ ಗತ್ಗೆಟ್ ವ್ಯವಸ್ಥೆ ಇದು, ಗತ್ಗೆಟ್ ಸಮಾಜ ರೀ ಇದು. ಒಬ್ಬ ಹೆಣ್ಮಗಳು ಪದೇ ಪದೇ ಏನು ಹೇಳ್ತಾ ಇದ್ದಾರೆ, ಸೆರೆಗೊಟ್ಟು ಬೇಡಿದ್ರಿ, ಆ ಮಟ್ಟಕ್ಕೆ ಬಂತಾ? ಅಲ್ಲಿ ಗಂಟೆ ನೀವೇನು ಮಾಡ್ತಾ ಇದ್ರಿ ಹಂಗಾರೆ? ಯಾಕೆ ಹೇಳ್ತೀರಾ ಅಂದರೆ ನೀವೇ ನ್ಯಾಯ ಕೊಡಿಸ್ತೀನಿ ಅಂತ ಹೇಳ್ಬಿಟ್ಟು ನಂಬ್ಕೊಂಬಂದಿದ್ರು ಅಂತನಾ? ಬಿಟ್ಬಿಡ್ರಿ ಇದನ್ನೆಲ್ಲ. ಹಾಂ, ತಿಟ್ಟರು ಸೆರಗೊಡ್ಡಿ ನಮ್ಮಲ್ಲಿ ಬಂದ್ರಿ, ನಮ್ಮಲ್ಲಿ ಬಂದಿದ್ರಿ, ನಮ್ಮಲ್ಲಿ ಬಂದಿದ್ರಿ ಅಂತ ಹೇಳ್ಬಿಟ್ಟು. ಮತ್ತೆ ಅವಾಗ ಯಾಕೆ ನೀವು ಮಾಡಲಿಲ್ಲ ಪ್ರೋಗ್ರಾಮ್ ಇದನ್ನ? ಯಾಕೆ ಮಾಡಲಿಲ್ಲ? ಪ್ರಸಾದ ರೆಡಿ ಆಗಿರಲ್ಲ ನಿಮಗೆ?
ಹೋರಾಟದಲ್ಲಿ ನೀವು ಭಾಗಿಯಾಗಬೇಕು ಅಂತ.
ಹೌದು
ನಿಮ್ಮ ಆ ಒಂದು ಇದಕ್ಕೆ ನಾವು ಇದ್ ಕೊಡ್ತಾ, ಒಂದು ಆ ಮರ್ಯಾದೆ ಕೊಡ್ತಾ ಇವತ್ತು ನಾವು ಆ ಹೋರಾಟಕ್ಕೆ ನಿಮ್ಮೊಟ್ಟಿಗೆ ಧುಮುಕಿದ್ದೀವಿ. ನಾವು ಈ ಹೋರಾಟಕ್ಕೆ ಇಳಿಯುವ ಮೊದಲು ಜನಸಾಮಾನ್ಯರಿಗೆ ಗೊಂದಲ ಆಗದಂತೆ ಈ ಹೋರಾಟಕ್ಕೆ ಧುಮುಕ್ಬೇಕು ಅನ್ನುವ ಒಂದು ಆಶಯ ನಮ್ದು.
ಹೌದು
ಮತ್ತೆ ತಂಗಿ ಸೌಜನ್ಯಳ ಸಾವಿಗೆ ಮತ್ತು ಅತ್ಯಾಚಾರದ ಆದವನಿಗೆ ಗಲ್ಲು ಶಿಕ್ಷೆಯವರೆಗೆ ಹೋಗ್ಬೇಕು ಅನ್ನುವ ಒಂದು ಆಶಾಭಾವನೆನೂ ನಮ್ಮದು.
ಹೌದು ಸರ್, ಹೌದು, ಖಂಡಿತ.
ಈಗ ನಾವು ಇದನ್ನು ಒಂದು ಹೆಲ್ತಿ ಡಿಸ್ಕಷನ್ ಅಂತ ಹೇಳ್ತೀವಿ. ಜನಸಾಮಾನ್ಯರಿಗೆ ನಾವು ಎಲ್ಲ ಒಂದು ಮನೆಯ ಪಡಸಾಲೆಯಲ್ಲಿ ಕೂತ್ಕೊಂಡು ಮಾತಾಡಿದಾಗ ಈ ರೀತಿ ಇವತ್ತು ಡಿಸ್ಕಷನ್ ಮಾಡ್ತಾ ಇದ್ದೀವಿ.
ಹೌದು
ಇದು ಯಾವ ರೀತಿ ಆಯ್ತು, ಏನಕ್ಕಾಯ್ತು, ಇನ್ನು ಮುಂದೆ ಏನಾಗ್ಬೇಕು ಅನ್ನೋ ಒಂದು ಡಿಸ್ಕಷನ್.
ಹೌದು ಸರ್.
ಈಗ ನನ್ನ ಸಿಂಪಲ್ ಕ್ವಶನ್ ಅಮ್ಮ, ಎಲ್ಲ ನೀವು ನೋಡ್ತಾ ಇದೀವಿ, ನಾವೆಲ್ಲ ಡಿಸ್ಕಷನ್ ಮಾಡ್ತಾ ಇದ್ದೀವಿ. ನಿಮ್ಗೆ ಈ ಒಂದು ಹಗರಣದಲ್ಲಿ ಸಂತೋಷ್ ರಾವ್ ಇಲ್ಲ, ಮತ್ತೆ ಧರ್ಮಸ್ಥಳದ ನಿಶ್ಚಲ್ ಜೈನ್ ಮತ್ತು ಉಳಿದ ಮೂವರು ಇದ್ದಾರೆ ಅಂತ ಅನ್ಸಿದ್ದು ಯಾಕೆ? ನಿಮ್ಗೆ ಹೇಳಿದ್ ಯಾರು ಇದ್ರಲ್ಲಿ ಅವರು ಇದ್ದಾರೆ?
ಸರ್, ಮಲ್ಲಿಕ್ ಜೈನ್ ನನ್ನ ತಂಗಿಯೇ ನೋಡಿದಳೆ. ಅದೇ ನನ್ನ ಮಗಳ ಬಾಡಿ ಎಲ್ಲಿ ಸಿಕ್ಕಿದೆಯೋ 9ನೇ ತಾರೀಕಿಗೆ ಮಧ್ಯಾಹ್ನ ಆ ಮಲ್ಲಿಕ್ ಜೈನ್ ಕ್ಲೀನ್ ಅಲ್ಲಿ 4 ಜನ ನಿಂತಿದ್ದಾರೆ. ಅದರಲ್ಲೂ ಮಲ್ಲಿಕ್ ಜೈನ್ ನನ್ನ ತಂಗಿ ಪರಿಚಯದವನೇ. ಆ ನಿಂತ ಕೆಳಗೆ ಅಲ್ಲಿ ಇಬ್ರು ಕೆಳಗೆ ಇದ್ರು, ಅವರು ಕೂಡ ಮೇಲೆ ಎತ್ತು ಬರುವಾಗ ಇಲ್ಲಿ ಇವಾಗ ಆಗ್ಲಿಕ್ಕಿಲ್ಲ, ಬಸ್ ಎಲ್ಲ ಓಡಾಡ್ತೇವೆ ಅನ್ನುವಂತ ಮಾತು ಕೂಡ ನನ್ನ ತಂಗಿಗೆ ಕೇಳುತ್ತೆ. ಅಲ್ಲಿ ಒಂದು ವರ್ಷ ಅಂತ ಒಂದು ಹುಡುಗಿ, ಅವಳು ಕೂಡ ಅಲ್ಲಿಂದ ಮಧ್ಯಾಹ್ನ ಮೇಲೆ ಪರೀಕ್ಷೆ ಅಂತ ಅವಳು ಕೂಡ ಅಲ್ಲಿ ಓಡಾಡ್ತಾ ಇರ್ತಾಳೆ. ಅವಳನ್ನು ಕ್ರಾಫ್ಟ್ ಚರ್ಚಿಗೆ ಕರೆಸಿದ್ದಾರೆ. ಪಾಪ ಅವಳು ನನ್ನ ಮಗಳಾಗೆ ಮುಕ್ತಿಯ ಮಗು ಅದು. ಅವಳು ಯಾವ ಇವರ ಮಾತಿಗೂ ಕಿವಿ ಕೊಡದೆ ಅವಳು ಅವಳ ಅಷ್ಟಿಗೆ ಮುಂದೆ ಹೋದ್ಲು. ಆದ ನಂತರ ನಮಗೆ 15 ದಿವಸ ನಂತರ ನನ್ನ ತಂಗಿ ಹೇಳಿದ್ರು, ಅಲ್ಲಿ ಮಲ್ಲಿಕ್ ಜೈನ್ ಆ ಪ್ಲೇಸ್ ಅಲ್ಲಿ ನಾವು ಅವತ್ತು ನೋಡಿದ್ದೇನೆ ಅಂತ ನಮ್ಮ ಹತ್ರ ಹೇಳಿದ್ರು ಅವಳು.
ಆಯ್ತಮ್ಮ ಕುಸುಮ ಅವರೇ, ನೀವು ಕಂಪ್ಲೇಂಟ್ ಮಲ್ಲಿಕ್ ಜೈನು ಮತ್ತೆ ನಿಶ್ಚಲ್ ಜೈನ್ ಹೆಸರಾಕಿ ಯಾವಾಗ ಪೊಲೀಸ್ ಸ್ಟೇಷನ್ಗೆ ಕೊಡ್ತೀರಿ?
ನಾವು ಪೊಲೀಸನಿಗೆ ಈಗ
ತಿರ್ಗ ಯಾವಾಗ ಕೊಡ್ತೀರಿ, ಯಾವಾಗ ತಗೊಂಡ್ರಿ, ಯಾವಾಗ ಕೊಡ್ತೀರಿ? ಈಗ ಇವ್ರೇನಾದರೂ ವಿಠಲ್ ಗೌಡ್ರು ಹೇಳಿರೋದು ಮತ್ತು ತಿಮ್ರೋಡಿದವ್ರು ಹೇಳಿರೋದಕ್ಕೆ ಸ್ವಲ್ಪ ಬದಲಾವಣೆ ಇದ್ರೆ ಇವ್ರು ಮೂರು ಜನಕ್ಕೂ ಅಂತ್ಯಾಕ್ಷರಿ ಆಡಿಸಿ.
ಮತ್ತೆ ಕೇಳೋದು ಅಂತ
ಒಂದು ನಿಮಿಷ ಇರಿ, ಅಲ್ಲಿಗೆ ಬರ್ತೀವಿ, ಒಂದು ನಿಮಿಷ ಇರಿ. ಕೆರೆ ದಡ ಆಡ್ತಿದ್ವಲ್ಲ ಚಿಕ್ಕದ್ರಲ್ಲಿ, ಆ ಥರ ಆಟ ಆಡಿಸ್ತಾ ಕೂತೀರಿ.
ಅಲ್ಲ, ಇವ್ರ ಸೂಕ್ಷ್ಮತೆ ನೋಡಿ.
ಹಾಂ
ಅಲ್ಲಿ ಅವರು ಕುಸುಮಾವತಿಯವ್ರದ್ದು ಹೆಸರು ಹೇಳ್ತಾರೆ, ಹೆಣ್ಮಗಳು ವರ್ಷ ಅಂತ ಹೆಣ್ಮಗಳು ಅಲ್ವಾ?
ಹಾಂ ಹಾಂ
ಆ ಹೆಸರು ಬೇರೆ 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 ಕಡೆ ಚರ್ಚೆಗಳಾಗಿದೆ. ತನಿಖಾ ಪತ್ರಿಕೋದ್ಯಮಗಳಲ್ವ ನೀವು ಸೂಕ್ಷ್ಮತೆ ನಿಮ್ಗಿದ್ರೆ, ನಿಜವಾಗ್ಲೂ ಪ್ರಾಮಾಣಿಕವಾಗಿದ್ದರೆ ಇವತ್ತು ಆ ಕುಟುಂಬ ಇದೆಯಾ, ಅಲ್ಲೇ ಇದೆಯಾ ಗೊತ್ತಿದೆ ತಾನೆ? ಅಲ್ಲೇನೋ ಆಸ್ತಿ ವ್ಯವಹಾರ, ಆ ಒಂದು ಹೆಣ್ಮಗಳು ವರ್ಷನ ಹೆಣ್ಮಗಳು, ಬ್ರಾಹ್ಮಣರ ಹೆಣ್ಮಗಳು, ಅದಕ್ಕೂ ಏನು ಹೇಳ್ತೀರ ನೀವು, ಕ್ಷೇತ್ರಕ್ಕೂ ಒಂದು ಆಸ್ತಿ ಸಂಬಂಧ ನಂಟು ಅಂತ ಹೇಳ್ತಾರೆ. ಅವ್ರ ನಂಟೇನು, ಇವತ್ತಿದ್ದಾರ ಅವರು, ಏನು ಕತೆ ಏನು, ಆ ಒಂದು ಹ್ಯಾಂಗಲ್ ಯಾಕೆ ನೋಡಲಿಲ್ಲ ನೀವು? ಅದನ್ನ ಯಾಕೆ ಇವತ್ತು ಪತ್ತೆ ಮಾಡೋಕೆ ಹೋಗಲಿಲ್ಲ? ಸ್ಟುಡಿಯೋದಲ್ಲಿ ಕೂತ್ಕೊಂಡು ಮಾಡ್ತೀರಿ ತನಿಖೆನ ನೀವು? ಸ್ಟುಡಿಯೋದಲ್ಲಿ ಕೂತ್ಕೊಂಡು ಎಂತ ತನಿಖೆ ಮಾಡ್ತೀರಾ? ಅದ್ರ ಬಗ್ಗೆ ತಗೋಬೇಕಾಯ್ತು. ಇಲ್ಲಿ ಮತ್ತೆ ಸೇಮ್ ಅಂದರೆ ನಿಮ್ಮ ಉದ್ದೇಶ ಒಂದೇ. ಇಲ್ಲಿ ಹೆಸ್ರಿಗೆ ಅಂದ್ರೆ ಕ್ಷಮಿಸಿ ಬಿಡು ಸೌಜನ್ಯ ಅಂತ ಸೂಪರ್ಗೆ ಹಾಕಿದ್ರ. ಒಂದು ತಮಾಷೆ ಹೇಳ್ತೀನಿ ನಿಮಗೆ, ಹೇಳ್ಬೋದೇನೋ ಗೊತ್ತಿಲ್ಲ, ಅಂಬರೀಷ್ ಅವ್ರು ಗೊತ್ತಲ್ಲ, ಈ ನಮ್ಮ ಸಾರಾ ಗೋವಿಂದವರು ಒಂದು ದಡ್ರು ಸಾರ್ ದಡ್ರು ಅಂತ ಸಿನಿಮಾ ತೆಗೆದ್ರು. ಅದನ್ನು ಕ್ಲ್ಯಾಪ್ ಮಾಡೋಕ್ಕೆ ಅಂಬರೀಷ್ ಅವ್ರ ಗೆಸ್ಟ್ ಅಂತೆ. ಆ ಕಾರ್ನ ಸಹ ಪಾರ್ಕಿಂಗಿಗೆ ಅಂಬರೀಷ್ ಕಾರ್ಗೆ ಜಾಗ ಇರಲ್ವಂತೆ. ಅವಾಗ ದಡ್ಡನ ಮಕ್ಕಳು ನೆಟ್ಗಿಸ್ರೆ ಕರೆಕ್ಟಾಗಿ ಇಟ್ಟಿದ್ರೆ ಕಣ ನಿಮ್ಮ ಹೆಸರು ದಡ್ರು ಸಹ ದಡ್ರು ಅಂತ. ಗೆಸ್ಟ್ ಹಾಕ್ರಕ್ಷ ನನ್ನ ಕಾರ್ಗೆ ಪಾರ್ಕಿಂಗ್ ಕೊಟ್ಟಿಲ್ಲ ಅಂದರೆ ಸರಿಯಾಗಿ ಇಟ್ಟಿದ್ರ ಅಂತ ಹೇಳಿದ್ರಂತ ಅವ್ರು ಅಂಬರೀಷ್. ಹಂಗೆ ನೀವು ಸರಿಯಾಗಿ ಇಟ್ಟಿದ್ರೆ ಕ್ಷಮಿಸಿ ಬಿಡು ಸೌಜನ್ಯ ಅಂದರೆ ನಿನ್ನ ವಿಚಾರ ಮಾತಾಡಲ್ಲ, ನಿನ್ನ ನ್ಯಾಯ ಕೊಡಿಸೋ ಬಗ್ಗೆ ಮಾತಾಡಲ್ಲ, ಬೇರೆ ಯಾರನ್ನ ಇವರಲ್ಲ ಇವರಲ್ಲ ಅಂತ ಹೇಳಿದ್ರೆ ಮಾತಾಡ್ತೀವಿ ಅಂತೇಳಿ ಪ್ರೋಗ್ರಾಮ್ ಮಾಡ್ತಾ ಇದೀವಿ ಅನ್ನೋ ಉದ್ದೇಶ ನಮಗೆ ಸ್ಪಷ್ಟವಾಗಿ ಕಾಣ್ತಾ ಇದೆ ಸರ್. ಇಲ್ಲ ಅಂದ್ರೆ ನೀವು ವಿಜಯ್ ಅವರು ಹೇಳಿದಂಗೆ ಅಂತಾಕ್ಷರಿ ಆಡಿಸ್ತಾ ಇರಲ್ಲ. ಈಗ ಮೂರನೇ ಸೇರಿಸ್ಕೊತಾ ಇದ್ರಾ? ಇವ್ರನ್ನ ಯಾಕೆ ಕರ್ಕೊಬರ್ತಾ ಇದ್ರ? ಕರ್ಸ್ರಿ ಆ ಮೂರು ಜನನ, ಆ ಮೂರು ಜನ ಕರ್ಸ್ರಿ, ತಗೊಳ್ರಿ ಲೈವ್ಗೆ. ಅವ್ರ ಮೇಲೆ ತಾನೇ ಅನುಮಾನ ಬಂದಿರೋದು. ಅಲ್ಲೇನೋ ಕುತ್ಕೊಂಡು ಪ್ರೆಸ್ ಮೀಟ್ ಮಾಡ್ತಿದ್ರಲ್ಲ, ಒಬ್ಬನೇ ಒಬ್ಬ ಪತ್ರಕರ್ತ ಕೇಳೋದು ಒಂದು ಪ್ರೆಸ್ ಮೀಟ್ ಮಾಡೋದು ತಡ್ಕೊಳಕ್ಕಾಗಲ್ಲ. ತಾಳ್ಮೆಯಿಂದ ಅವ್ರಿಗೆ ತಾಳ್ಮೆಯಿಂದ ತಡ್ಕೊಳಕ್ಕಾಗಿಲ್ಲ. ಅಪ್ಪನ ಹುಟ್ಟಿದ್ರೆ ಬೋಳಿ ಮಕ್ಕಳನ್ನ ಪದಗಳು ಬಂದು ಕರ್ಸ್ರಿ ರಾಕೇಶ್ ಶೆಟ್ಟಿ ಅವರೇ, ಇದು ಪತ್ರಿಕೋದ್ಯಮ. ಆ ಮೂರು ಜನ ಕರ್ಸಿ, ಜೊತೆಗೆ ಲಾಯರ್ ಕರ್ಸಿ. ಯಾವ ಲಾಯರ್ನ? ಮೋಹಿತ್ ಕುಮಾರ್ ಲಾಯರ್ನ ಕರೆಸಿ ಅಥವಾ ಒಡನಾಡಿ ಲಾಯರ್ನ ಕರೆಸಿ, ಯಾಕಂದರೆ ಹೋರಾಟ ಮುಂಚೂಣಿಲಿದ್ದಾರೆ. ಈ ಮೂರು ಜನ ಕರೆಸಿ, ಲೈವಿಗೆ ಕರೆಸಿ, ಅದು ಕೇಳಿ ಮಲ್ಲಿಕ್ ಜೈನ್ನ ಅವ್ರು ಕೇಳಿದ್ರಲ್ಲ ಇವಾಗ ವಿಠಲ್ ಗೌಡನ್ಗೆ ಸಾವಿರಾರು ಜನ ಓಡಾಡ್ತಾವ್ರೆ, ಅವ್ರು ಹೆಂಗೆ ಮೂರು ಜನ ಅನುಮಾನ ಬಂತು ಅಂತ ಇವ್ರನ್ನ ಕೇಳಿ. ಅಲ್ಲಿ ಸಾವಿರಾರು ಜನ ಇದ್ರಪ್ಪ, ಹತ್ತಾರು ಜನ ಮಲಗಿದ್ರು, ಇವನ್ನ ಯಾಕೆ ಹಿಡ್ಕೊಂಡು ಹೋದೆ ಅಂತ ಅವ್ರನ್ನ ಕರ್ಸಿ ಕೇಳಿದರೆ ನಾವು ನಿಮ್ಮನ್ನು ಮೆಚ್ತೀವಪ್ಪ. ಇದೆ ಅಂತಂದ್ರಿ ಇದು.
ಅವರಲ್ಲಿ ಮುಂಚೆ ನಾವು ಇದಕ್ಕೆ ಹೋಗಿದ್ದೇವೆ, ಒಂದು ವರ್ಷ ಕಳೆದ ಮೇಲೆ ಹೋಗಿದ್ದೇವೆ. ಅವತ್ತು ನಾವು ಅವರ ಹೆಸರು ಕೊಟ್ಟಿದ್ದೇವೆ. ಯಾಕಂದ್ರೆ ಸಂತೋಷ್ ರಾವ್ನನ್ನು ಅಲ್ಲಿ ಸಿಕ್ಕಾಕಿಕೊಂಡಿದ್ದಾರೆ. ಇವನೇ ಅಕ್ಕಿ
ಅಲ್ಲಲ್ಲ, ಅದು ಬಿಡಿ. ಸಂತೋಷ್ ರಾವ್ನ ನಿಮ್ಗೆ ಅವನನ್ನು ಸಿಕ್ಕಿ ಹಾಕ್ಸಿದ್ರೆ ಅನ್ನುವ ಡೌಟ್ ಏನಕ್ ಬಂತು? ಸಂತೋಷ್ ರಾವ್ ಅಲ್ಲ ಅಂತ ಹೇಳುವ ಒಂದು ಕನ್ಫರ್ಮೇಶನ್ ಏನಕ್ ಬರ್ತೀರಿ ನೀವೆಲ್ಲ?
ಏನ್ ಸರ್ ಅವನಿಂದ ಮಾಡ್ಲಿಕ್ಕೆ ಸಾಧ್ಯ.
ರೀ, ಸಂತೋಷ್ ರಾವ್ ಅಲ್ಲ ಅಂತ ಕೋರ್ಟು ಜಡ್ಜ್ಮೆಂಟ್ ಕೊಟ್ಟಾಗಿದೆ.
ಅವನ ಹೆಸರು ಯಾಕೆ ಬೇಕು ಇವಾಗ?
ಅವನಿಗೆ ಪರಿಹಾರವನ್ನು ಕೊಡಬೇಕು ಅಂತನೂ ಕೋರ್ಟ್ ಜಡ್ಜ್ಮೆಂಟಲ್ಲಿ ಹೇಳಾಗಿದೆ. ಈಗ ನಿಮಗೆ ಸಂತೋಷ್ ರಾವ್ ಅಪರಾಧಿ ಅಲ್ಲ ಅಂತ ಏನಕ್ಕೆ ಅನುಮಾನ ಬಂತು ಅಂದರೆ ಮುಗ್ದೇ ಹೋಗಿದೆ ರೀ.
ಅಲ್ಲ
ಕೋರ್ಟೇ ಹೇಳ್ತಾ ಇದೆ, ಕೋರ್ಟ್ಗೆ ಕೌಂಟ್ರ್ ಮಾಡ್ತಾ ಇದ್ದೀರಾ ನೀವು.
ಅಲ್ಲ ಸರ್, ರಾಕೇಶ್ ಶೆಟ್ಟಿ ಅವ್ರು ನಿಮ್ಗೇನು ದ್ವೇಷನೇನ್ರಿ ಆ ಸಂತೋಷ್ ರಾವ್ ಮೇಲೆ?
ನಿಮಗೆ ಹೋಗ್ಲಿ ಹೊಟ್ಟೆ ಊರಿನ ಸಂತೋಷ್ ರಾವ್ ಬಚಾಯಿಸ್ಕೊಂಬಿಟ್ಟ ಅಂತ.
ಕೊಟ್ಟವ್ರೇನಾ? ಹಾಂ, ಕೋರ್ಟ್ ಹೇಳಿದೆಯಲ್ರಿ, ಸಿಕ್ಕಿಸಲಾಗಿದೆ, ಸಾಕ್ಷಿಗಳ ಕೊರತೆ. ಮತ್ತೊಂದು ಹೇಳ್ತೀವಿ, ಸಾಕ್ಷಿಗಳ ಕೊರತೆ ಅಲ್ಲ, ನಿರಪರಾಧಿ. ಒಳ್ಳೆ ಜಡ್ಜ್ಮೆಂಟ್ ಅದು.
ಸಾಕ್ಷಿಗಳ ಕೊರತೆ ಅಂತ ಹೇಳಿದ್ರೆ ಇವನು ಮಾಡಿದ್ರೂ ಮಾಡಿರಬಹುದು, ಆದರೆ ಪ್ರತ್ಯಕ್ಷ ಸಾಕ್ಷಿಗಳು ಅಥವಾ ಬಿಯಾಂಡ್ the doubt ಅಂತ ಹೇಳ್ತಾರೆ. ಅಂದ್ರೆ ಅನುಮಾನವೇ ಇಲ್ಲದ ಹಾಗೆ ಸಾಕ್ಷಿಗಳನ್ನ ಕೊಡಬೇಕಾಗುತ್ತೆ ಅಂತ. ಇದು ಈ ತರ ಕೇಸಲ್ಲ, ನಿರ್ದೋಷಿ ಅಂತ ಹೇಳಿದ್ರೆ ಇವನಿಗೂ ಈ ಕೇಸ್ಗೂ ಸಂಬಂಧವೇ ಇಲ್ಲ ಅಂತ ಸ್ಪಷ್ಟವಾಗಿ ಹೇಳಿದ್ದೆ. ಪರಿಹಾರ ಕೊಡ್ಸಕ್ ಹೋರಾಡಿದ್ರೆ ಅಂದ್ರೆ ನೀವು ವಾಪಸ್ ಅವನ್ನೇ ಹೇಳ್ಕೊಂಡ್ ಬಂದ್ಬಿಟ್ಟು
ಈಗ ಹತ್ತತ್ರ ಅರ್ಧ ಪ್ರೋಗ್ರಾಮ್ ಮುಗಿಸಿದ್ರು. ಒಂದೇ ಒಂದು ಸೊಲ್ಲು ಸಂತೋಷ್ ರಾವ್ ಕುಟುಂಬ, ಅವ್ರ ತಾಯಿ, ಅವನ ಬದುಕು, ಮತ್ತೆ ಪರಿಹಾರ ಕೂಡ ಕೇಳಿದ್ದು, ಅವನು ಐಒ ಯೋಗೇಶ್ ಕುಮಾರ್ನ ಬಗ್ಗೆ ಕೋರ್ಟ್ ತೀರ್ಪಲ್ಲಿ ಏನು ಹೇಳಿದೆ. ಫಸ್ಟ್ ಆಕ್ಚುಲಿ ನೀವು ಓದ್ಬೇಕು, ಇದನ್ನಲ್ಲ ಏನಾಯ್ತು ಅಂತ ಕತೆ ಹೊಡ್ಕೊಂಬಂದ್ರಲ್ಲ, ಎಲ್ಲರಿಗೂ ಗೊತ್ತಿತ್ತು, ನೀವು ಹೊಸ್ದಾಗಿ ಹೇಳಲಿಲ್ಲ. ನೀವು ಹೇಳ್ಬೇಕಾಯ್ತೇನ್ರಿ, ಜಡ್ಜ್ಮೆಂಟ್ ಇಟ್ಕೊಂಡು ಓದಬೇಕಾಗಿತ್ತು ಏನು ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು. ಮತ್ತೆ ಡಾಕ್ಟ್ರ್ ಬಗ್ಗೆ, ಇದ್ರ ಬಗ್ಗೆ ಒಂದು ಸೊಲ್ಲು ಎತ್ತಿದ್ರ ನೀವು? ಇದು ಬಿಡಿ ಇದು ಬಿಡಿ ಅಂತೆ, ನಿಮ್ಗೆ ಏನು ಬೇಕಾದ ಹಂಗಾರೆ? ಆಯಿತು ನೋಡೋಣ, ಮಾಡೋಣ ಸರ್, ನಾವು ಪ್ಲೇ ಮಾಡಿ ಸರ್ ನೀವು.
ಅದು ಬಿಡಿ ಸಂತೋಷ್, ಅದು ಬಿಡಿ. ಸಂತೋಷ್ ರಾವ್ ಯಾಕಲ್ಲ ಅನ್ನಿಸ್ತು, ಸಂತೋಷ್ ರಾವ್ ಯಾಕಲ್ಲ ಅನ್ನಿಸ್ತು. ಅವ್ರಿಗೆ ಮಾತ್ರ ಅಲ್ಲ ರೀ, ಇಡೀ ಕರ್ನಾಟಕಕ್ಕೆ ಅನ್ಸಿದೆ ಸಂತೋಷ್ ರಾವ್ ಅಲ್ಲ ಅಂತ. ಹೋಗ್ಲಿ, ಈ ಮೂರು ಜನ ಕೇಳಿದ್ರೆ ಅಯ್ಯೋ ಅವ್ರ ಮೂರು ಜನ ಅಂತ ಯಾಕೆ ಅನ್ಸುತ್ತೆ, ಅವ್ರ ಮೂರು ಜನ ಅಂತ ಯಾಕೆ ಅನ್ಸುತ್ತೆ?
ಮತ್ತು ಸರ್ ಅವರು ತಡೆಯಾಜ್ಞೆ ಯಾಕೆ ಸರ್ ತಂದರೆ?
ಓದ್ದೇನೆ.
ಸರ್ ನಾನು ಸುಮ್ಮನೆ ಕೇಳೋದು ಸರ್, ನಾನು ಈಗಲೂ ಅವರು ನಮಗೆ ಗೊತ್ತಿಲ್ಲ, ನಾವು ಯಾರನ್ನೂ ಹೇಳ್ತಾ ಇಲ್ಲ.
ಇಲ್ಲ, ನಮ್ಗೇನು ಗೊತ್ತು.
ಈಗ ತಿಮ್ರೋಡಿಯವ್ರು ನೀವು ನೋಡಿದ್ರ 1000 ಸಲ ಕೇಳಿ, ಒಂದು ಲೈನ್ ಸ್ಟೋರಿ ಇದೆ ಅಲ್ವಾ, ನಿಮಗೆ ಗೊತ್ತು. ನಾನು ಹಿಂಗೆ ಕರೆದ್ರು ಹಿಂಗೆ ಓದೆ ಬಂದೆ ಓದೆ ಎಲ್ಲ ಸ್ಪಷ್ಟವಾಗಿ ಹೇಳ. ಈ 3 ಜನನ 1000 ಸಲ ಪ್ರಶ್ನೆ ಮಾಡಿ, 10 ಸಲ ಪ್ರಶ್ನೆ ಮಾಡಲಿ ಸರ್. ನೀವು ಕರೆಕ್ಟಾಗಿದ್ದಾಗ, ಸ್ಪಷ್ಟವಾಗಿದ್ದಾಗ, ಸೂರ್ಯ ಸ್ಪಷ್ಟವಾಗಿ ನೀವಿದ್ದಾಗ ನೀವು ಸ್ಪಷ್ಟವಾಗಿ ಹೇಳ್ಬೋದು. ಯಾರು ಬೇಕಾದ್ರೂ ತನಿಖೆ ಮಾಡಿರಿ, ನೀವು ಒಂದು ಸಲ ಮಾಡಿದ್ರು ಅಷ್ಟೇ, 100 ಸಲ ಮಾಡಿದ್ರು, 1000 ಸಲ ಮಾಡಲಿ, ನಮ್ಗೆ ಸ್ಪಷ್ಟವಾಗಿ ಅಂತ ತಡೆಯಾಜ್ಞೆ ಯಾಕೆ ತಂದ್ರಿ ಮತ್ತೆ ಇಂಥವನ್ನೆಲ್ಲ ನಾನು ಸೂಕ್ಷ್ಮ ಕೇಳ್ತಾ ಇರೋದು. ನೀವು ಇವ್ರನ್ನ ಕರೆದಂಗೆ ಲೈನಿಗೆ ತಗೊಳ್ರಿ, ಜೊತೆಗೆ ಮೋಹಿತ್ ಕುಮಾರ್ನೋ ಇಲ್ಲ ಒಡನಾಡಿ ಲಾಯರ್ನ ಕೂರಿಸ್ಕೊಳ್ಳಿ, ಪ್ರಶ್ನೆ ಮಾಡಿಸಿ, ಆವಾಗ ನಾವು ಒಪ್ತೀವಿ ಸರ್. ನಾನು ಈಗಲೂ ಹೇಳ್ತೀನಿ ಸರ್, ಆ ಸೌಜನ್ಯ ತಮ್ಮನ ಮೇಲೆ ಆಯ್ತಲ್ಲ, ಅಲ್ಲೇ ಆಯ್ತಲ್ಲ ಸರ್, ಅಲ್ಲಿ ಅವ್ನು ಯಾವ ಬಗದು ಬಿಡ್ತೀನಿ ಸಿಗದು ಬಿಡ್ತೀನಲ್ಲ ಸರ್, ಆ ವಿಡಿಯೋ ಯಾಕೆ ಸರ್ ಪ್ಲೇ ಮಾಡ್ತಾ ಇಲ್ಲ ಇವರು? ಯಾಕೆ ಸರ್ ಮಾಡ್ತಾ ಇಲ್ಲ ಅವರು? ನಿಷ್ಪಕ್ಷಪಾತವಾದ ತನಿಖೆ ಅಂತ ಇದಾ? ನಿಷ್ಪಕ್ಷಪಾತವಾದಂಥ ಸ್ವಾಮಿ ಕರ್ನಾಟಕ, ಅದಕ್ಕೆ ಲಂಕೇಶ್ ಜಾಣ ಜಾಣ ಇರೋ ಕರ್ನಾಟಕದವ್ರು ಅಂತ ಹೇಳ್ಬಿಟ್ಟು ತುಂಬ ಗೊತ್ತಿದೆ, ಕಲಿಬೇಕಾಗಿಲ್ಲ, ಸೂಕ್ಷ್ಮತೆ ಇರೋ ಜನ ಇದ್ದಾರೆ. ಏನು ಅನ್ಕೊಂಡಿದ್ದೀರ ನೀವು? 8 ಜ್ಞಾನಪೀಠ ಪಡೆದ್ರೆ ನಾಡ್ರಿ ಇದು, ಬೌದ್ಧಿಕ ತುಂಬ ಚೆನ್ನಾಗಿ ಸ್ಪಷ್ಟವಾಗಿದ್ದಾರೆ. ಈ ಸುಮ್ಮನೆ ಉಸಿರು ಬಿಟ್ಟರೆ, ಒಂದು ಪದ ಹೇಳಿದಾಗ ಕೈ ಹಿಂಗಂದ್ರೆ, ಕಾಲು ಹಿಂಗಂದ್ರೆ, ಕಣ್ಣಿಂಗಂದ್ರೆ ಸೂಕ್ಷ್ಮಗಳನ್ನ ತಿಳ್ಕೊತಾರೆ. ಅದು ಬಿಟ್ಟು ಇವೆಲ್ಲ ಬೇಡ ಅವೆಲ್ಲ.
ಅದ್ರಲ್ಲಿ ಒಬ್ಬ ಬಡ ಬಂದು ಕಾರ್ಕಳದವನು, ಅವನೊಂದು ಬೆಟ್ಟದ ಹತ್ರ ಕೂತಿದ್ದಂದ್ರೆ ಇದು ಇದೇ ಮಲ್ಲಿಕ್ ಜೈನಿ ಹಿಡಿದು ಕೊಟ್ಟವ. ಅವನು ನೋಡಿದ ವ್ಯಕ್ತಿ ಎಲ್ಲಿ ಇದ್ದಾನ ಅವನೇ ಅಲ್ಲಿ ಹಿಡಿದು ಕೊಟ್ಟವ ಸಂತೋಷ್ ರಾವ್ನಲ್ಲಿ.
ನಾನು ನನ್ನ ಕ್ವಶನ್ ಸುಮಾವತಿ ಅವರೇ, ಸುಮಾವತಿ ಅವರೇ, ತಾಯಿ
ಆಮೇಲೆ ನೋಡಿ ಸರ್, ನಾನು ಹೇಳ್ತೇನೆ, ಇವಾಗ ನಾವು ಒಂದು 5 ದಿವಸ ಬಿಟ್ಟು ಇದೇ ಹರಿಶ್ಚಂದ್ರ ಬಳಿಗೆ ನಾವು ಹೋಗಿದ್ದೇವೆ. ನಾನು, ನನ್ನ ತಮ್ಮ ಮತ್ತು ನನ್ನ ಗಂಡ ಹೋಗಿದ್ರು. ಅವಾಗ ನಾನು ಸೌಜನ್ಯನ ತಂದೆ, ನಾನು ಸೌಜನ್ಯ ಮಾವ ಅಂತ ಆವಾಗ ಮಾತು ಹೇಳುವಾಗ ಅವ್ರು ಹೇಳಿದ್ದಾರೆ, ಹೌದಾ ಮಾರಾಯ, ನಿನ್ನ ಮಗಳು ತುಂಬಾ ಚಂದವಾಗಿದ್ದಾಳೆ, ಚಂದದ ಹುಡುಗಿ ಅಲ್ವಾ, ನಿನ್ನ ಜನಾರ್ದನ ಪೂಜಾರಿ ಕೊಟ್ಟ 1 ಲಕ್ಷ ಇದೆಯಲ್ಲ, ಅದನ್ನು ಕೋರ್ಟ್ ಕಚೇರಿ ಅಲಿಬೇಡ, ಇದ್ದ ಮಕ್ಕಳನ್ನು ನೋಡ್ಕೊಂಡು ಮನೆಯಲ್ಲಿ ಇರು, ಆ ತರ ನಮಗೆ ಹೇಳಿದ್ದಾರೆ. ನಮಗೆ ಅಲ್ಲಿಂದಲೇ ಡೌಟ್ ಬಂದಿದೆ ಸರ್.
ಇದು ಕುಸುಮ
ಯಾರಾದರೂ ಒಂದು ಹೆಣ್ಮಗು ಇರುವಂಥ ತಂದೆ ಹೇಳುವ ಮಾತಾದು, 1 ಲಕ್ಷ ಕೊಟ್ಟಿದ್ದಾರೆ ಅದನ್ನ ಇಟ್ಕೊಂಡು ಸುಮ್ಮನೆ ಆಗ್ಬಿಡು ಅಂತ ಹೇಳುವ ಮಾತಾದು?
ಅದೇ ಸರ್, ಏನಾದರೂ ಆಕ್ಸಿಡೆಂಟು ಮತ್ತೊಂದು ಕೈ ಈ ಥರ ಕಾಯಿಲೆ ಬಿದ್ದು ಸತ್ತೋದಾಗ ಏ ಬಿಡಪ್ಪ ಕೊರಗಬೇಡ ಬದುಕೊಂಬೋದು.
ಒಪ್ತೀರಾ?
ಅಮಾನುಷವಾಗಿ ಒಂದು ಜೀವವನ್ನು ಹುಟ್ಟುವ ಜಗತ್ತಿಗೆ ಒಂದು ಜೀವವನ್ನು ಸೃಷ್ಟಿಸುವ ಜಾಗಕ್ಕೆ ಮಣ್ಣು ತುರುಕಿದ ಲೋಫರ್ಗಳಿದಾರಲ್ಲ, ಅವ್ರನ್ನ ಕಾಪಾಡುವ ನೀಚಾತಿ ನೀಚ ಅಯೋಗ್ಯರಿದಾರಲ್ಲ, ಅಯೋಗ್ಯರು ಸಪೋರ್ಟ್ ಮಾಡೋಂಥವ್ರು, ಆ ಕಚ್ಚಡಗಳಿದಾರಲ್ಲ, ಇಂಥ ಕಚಡ ಕೆಲಸ ಮಾಡಿದವರು, ಈ ರೀತಿಯಲ್ಲಿ ಸಾವನ್ನಪ್ಪಿದ ಹೆಣ್ಮಗಳಿಗೆ ನೀವು 1 ಲಕ್ಷ ಇಟ್ಕೊಂಡು ಸುಮ್ಮನಾಗ್ಬಿಡು ಅಂತ ಹೇಳ್ತಿರಲ್ಲ, ಮಂಜುನಾಥ ಮೆಚ್ತಾನ, ಅಣ್ಣಪ್ಪ ಮೆಚ್ತಾನ?
ಆಮೇಲೆ ಇಷ್ಟೋ ತನಕ ಕೇಳ್ತಾ ಇದ್ರಲ್ಲ, ಯಾಕೆ ಅನುಮಾನ ಬಂತು, ಯಾಕೆ ಅನುಮಾನ ಬಂತು ಅಂತ, ಇದಕ್ಕೆ ಅನುಮಾನ ಬಂತು.
ಯಾರಿಂದ?
ಈಗ ಕರೆಸ್ತೀರಾ ಅವ್ರನ್ನ ಸ್ಟುಡಿಯೋಗೆ?
ಕರ್ಸ್ರಿ ಸ್ಟುಡಿಯೋ ನೋಡೋಣ, ಅವ್ರನ್ನ ಕೇಳಿ ಮಾತಾ, ಏನು ದೊಡ್ಡ ಮನುಷ್ಯರೇ ಹಿಂಗೇನ್ರಿ ಹೇಳೋದು?
ಕರ್ಸಿ ಹಂಗಿದ್ರೆ.
ಏ ನಾನು ನ್ಯಾಯ ಕೊಡಿಸ್ತೀನಿ ನಾನು, ಯಾಕೆಂದರೆ ಈ ಕ್ಷೇತ್ರದ ಈ ಒಂದು ಜಾಗದ ಮುಖ್ಯಸ್ಥ, ನಮ್ಮ ಕುಟುಂಬ ನೂರಾರು ವರ್ಷದಿಂದ ಇದನ್ನು ಪೋಷಣೆ ಮಾಡ್ತಾ ಬಂದಿದೆ, ನಮಗೆ ಕೆಟ್ಟ ಹೆಸರು ಬರಬಾರ್ದು, ನಡೀತಾ ಇದೆ, ನಿನ್ನ ಮಗಳಿಗಾದ್ರೇನು ನನ್ನ ಮಗಳಿಗಾದ್ರೇನು ಒಂದೇ ನ್ಯಾಯ ಕೊಡ್ತಾರೆ ಅಂತ ಮುಂದಿನ್ಕೋಬೇಕಲ್ವಾ? ನೀವು ಸ್ಟುಡಿಯೋ ಕರ್ಸಿ ಕೇಳ್ತೀರ ರಾಕೇಶ್ ಶೆಟ್ಟಿ ಅವರೇ? ಯಾಕೆ ಪ್ರಸಾದ ಇಸ್ಕೊಂಬರೋ ಕೇಳಲಿಲ್ವ ಅವ್ರನ್ನ? ಒಂದ್ಸಲ ಬನ್ನಿ ಸ್ಟುಡಿಯೋಕ್ಕೆ ಲೈನ್ ತಗೋತೀನಿ ಅಂತ ಹೇಳಿ ಬಂದಿರಲಿಲ್ವಾ? ಕ್ಷೇತ್ರಕ್ಕೆ ಹೋಯ್ದ್ರಲ್ಲ ಪ್ರಸಾದ ಇಸ್ಕೊಂಬರೋ ತಂದ್ರಲ್ಲ, ಕೇಳಲಿಲ್ವ ಅವಾಗ?